ಹುಕ್ಕೇರಿ ತಾಲೂಕಿನ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಿಮಿತ್ತ ಯಾಕೆ ನಮ್ಗೆ ಓಟ್ ಹಾಕಬೇಕು, ಮುಂದಾಗುವಂತ ಲಾಭ ನಷ್ಟಗಳ ಬಗ್ಗೆ ಹೇಳುವಂತ ಪ್ರಯತ್ನವನ್ನ ಮಾಡಿದರೆ. ವೇದಿಕೆ ಮೇಲೆ ಭಾಗವಹಿಸಿದ್ದಾರೆ ಶಂಕರ್ ಗಲ್ಲಟ್ಟಿ ಅವರು, ಆಮೇಲೆ ನಮ್ಮ ಗೋಟ್ರ ಅವರು, ಇನ್ನೂ ಅನೇಕ ನಾಯಕರು, PKPCನ ಸದಸ್ಯರು, ಗ್ರಾಮದ ಎಲ್ಲ ಸಮುದಾಯದ ಮುಖಂಡರು ಇಲ್ಲಿ ಉಪಸ್ಥಿತರಿದ್ದು, ಈಗಾಗಲೇ ಬಹಳಷ್ಟು ಜನ ಒಂದ್ ತಿಂಗಳಿಂದ ನಡೀತಾನೆ ಇದೆ ಇದು. ಈ ಒಂದ್ ತಿಂಗಳಿಂದ ಭಾಷಣ, ವಿರೋಧ ಪ್ರತಿರೋಧ ನಡೀತಾನೆ ಇದೆ. ಆದ್ರೆ ಇದರಲ್ಲಿ ಕಾಳ ಎಷ್ಟು ಬಂತು, ತೌಡ ಎಷ್ಟು ಬಂತು ಅನ್ನೋದು ಈಗ ಹುಡುಕುವಂತ ಪ್ರಯತ್ನ. ಕಾಳ ಎಷ್ಟು ಬಂತು, ತೌಡ ಎಷ್ಟು, ಅದನ್ನ ತೂಕ ಮಾಡಬೇಕಾಯ್ತು ಈ ಚುನಾವಣೆಯಲ್ಲಿ. ಈಗಾಗಲೇ ಭಾಷಣತಿ ಮಾಪುರ್ ಸುರ ಸುರ ಸುರದೇನದ ಹಿರಣ್ಯಕೇಶಿ ನದಿ ಉಕ್ಕಿ ಉಕ್ಕಿ ಹರ್ದಂಗ ಆಯ್ತು. ಉಕ್ಕಿ ಹರಿದ ಮ್ಯಾಗ ಬಂದ ಎಲ್ಲ ಊರ ನಮ್ಮ ಹೊಳೆಮ್ಮನ ಗುಡಿಯಾಗ ನೀರ್ ಹೊಕ್ಕಂಗ ಆಯ್ತು. ಅದಕ್ಕಾಗಿ ಇಲ್ಲಿವರೆಗೆ ನೀವು ಭಾಷಣ ಕೇಳಿದ್ರೆ ನಿಮ್ಗೆ ಆಲ್ಟರ್ನೇಟಿವ್ ಇರಾಕಿಲ್ಲ, ನಿಮಗೆ ಪರ್ಯಾಯ ಲೀಡರ್ಶಿಪ್ ಇರಾಕಿಲ್ಲ. ಅವ್ರ ಏನ್ ಹೇಳ್ತಾರ ಅದನ್ನ ಕೇಳ್ಕೊಂಡ ಅದೇ ಆಶೀರ್ವಾದ ಅಂತೇಳಿ ತಲೆ ಮ್ಯಾಗ ಕೈ ಸುರ್ಕೊಂಡ ಬರುವಂತ ಪರಿಸ್ಥಿತಿ ಇತ್ತದ. ಕಾಲ ಚಕ್ರ ಬದಲಾಗ್ತೈತೆ ಅಂತ ಹೇಳ್ತಾರ. ಕಾಲ ಹಂಗೆ ಇರೋದಿಲ್ಲ, ಸೈಕಲ್ ಇರ್ತೈತೆ ಅದು, ಹಿಂಗ್ ಒಂದ್ ತಿರುಗ್ತಿರ್ತೈತೆ ಅದು. ಹಿಂಗ್ ತಿರುಗಿದ ಮ್ಯಾಗ ಹೊಸ ಪರ್ವ ಪ್ರಾರಂಭ ಆಗ್ತದೆ. ಇಲ್ಲಿವರೆಗೆ ಒಂದೇ ನಾಯಕ, ಒಂದೇ ಭಾಷಣ, ಒಂದೇ ಕುರ್ಚಿ. ಹಿಂಗಾಗಿ ಅವ್ರು ಏನ್ ಹೇಳ್ತಾರ ಅದನ್ನ ನೀವೆಲ್ಲ ಪಾಲನೆ ಮಾಡ್ಲೇಬೇಕು. ವಾಪಸ್ ಕೇಳುವಂತ ಸಿಸ್ಟಮ್ ಇಲ್ಲ, ಅದಕ್ಕೆ ಪರ್ಯಾಯ ಇಲ್ಲ. ಅಲ್ಲಿ ಇಲ್ಲ ಅಂದ್ರೆ ನೀವು ಬೇರೆ ಕಡೆ ಹೋಗಕ್ ಜಾಗ ಇಲ್ಲ. ಈಗ ಬೇರೆ ತಾಲೂಕಿನಲ್ಲಿ ಹೆಂಗಿದ ಅಂದ್ರ, ಇಲ್ಲಿ ಇಲ್ಲ ಅಂದ್ರೆ ಇನ್ನೊಂದ್ ಕಡೆ ಎಲ್ಲ ಹೋಗ್ತಾರ ಅವ್ರು. ನಿಮ್ಮಲ್ಲಿ ಹಂಗಿರ್ಲಿಲ್ಲ. ಸೊ ಅದಕ್ಕೆ ಇದನ್ನ ಕೊನೆಗಾಣಿಸ್ಲಿಕ್ಕೆ ಚುನಾವಣೆ ಬಹಳ ಅವಶ್ಯಕತೆ ಇದೆ. ಈ ಚುನಾವಣೆ ಬಹಳ ಸಣ್ಣದಿದು, ಸಣ್ಣದನ ಬಹಳ ಸಣ್ಣದಿದೆ ಚುನಾವಣೆ, ಅಂತದೇನು ದೊಡ್ಡ ಚುನಾವಣೆ ಅಲ್ಲ. ಆದ್ರೆ ಇದ್ರ ಹಿಂದ ಬಹಳಷ್ಟ ಕನಸುಗಳದಾವ. ನಿಮ್ಮ ಕನಸು, ನಿಮ್ಮ ಮಕ್ಕಳ ಕನಸು. ಈಗ ನಿಮ್ಮ ಅಜ್ಜನು ಕೇಳ್ಕೊಂಡ್ ಬಂದ ಅಲ್ಲೇ ಹೋಗಿ ತಲೆ ಹಾಕಿ ಬಂದ, ನೀವು ಅರ್ಧ ಮಂದಿ ತಲೆ ಹಾಕಿ ಬಂದಿದ್ದೀರ. ಈಗ ನಿಮ್ಮ ಮಕ್ಕಳು ಹಾಕಬಾರ್ದು ಅಂತ ಈಗ ಅದಕ್ಕೆ ಹೋರಾಟ ಇದು. ನಿಮ್ಮ ಮಕ್ಕಳು ಕೂಡ ತಲೆ ಆಡಿಸಿ ಮತ್ತ ಹಂಗೆ ಅವ್ರು ಹೇಳಿದ್ದಕ್ಕೆ ಕೇಳ್ಕೊಂಡ್ ಬರುವಂತ ಕಾಲ ಅಲ್ಲ, ಬದಲಾವಣೆ ಕಾಲ ಇದು. ನಿಮ್ಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನಿಮ್ಗೆ ಸ್ವತಂತ್ರ ಇದೆ. ನಿಮ್ಗೆ ಸ್ವತಂತ್ರವಾಗಿ ನಿರ್ಣಯಗಳನ್ನ ತೆಗೆದುಕೊಳ್ಳಬೇಕು. ನಿಮ್ಮ ಕೆಲಸಗಳನ್ನ ಒಂದು ಬಿಟ್ಟು 10 ಸಲ ಕೇಳಲಿಕ್ಕೆ ನಿಮ್ಗೆ ಹಕ್ಕಿದೆ. ಈಗಾಗಲೇ ನಿನ್ನೆ ಕೆಲವು ಮಂದಿಗೆ ನಾವೆಲ್ಲ ಆದೇಶ ಪ್ರತಿಯನ್ನು ಕೊಟ್ಟಿವಿ, ಸ್ಯಾಂಕ್ಷನ್ ಮಾಡಿ. ಅವ್ರು ಕೇಳಿದೀವಿ, ಯಾವಾಗ ಇದನ್ನ ಬೇಡಿಕೆ ಇಟ್ಟಿರ? ಕೆಲವರು 30 ವರ್ಷದಿಂದ ಅಂತ ಹೇಳಿದ್ರು, ಒಬ್ರು 20 ವರ್ಷದಿಂದ ಅಂತ ಹೇಳಿದ್ರು, ಒಬ್ರು 10 ವರ್ಷ ಅಂತ ಹೇಳಿದ್ರು. ಕನಿಷ್ಠ 10 ವರ್ಷದವರೇ ಇದ್ರು ಎಲ್ಲರೂ.
ಅಂದ್ರೆ ಒಂದ್ಸಲ ಆಗಿನ ಮುಂದಿನ ಸಲ ಮಾಡ್ಬೇಕು, ಮುಂದೆಲ್ಲ ಮತ್ತೆ ಯಾವಾಗ ಮಾಡ್ಲಿಕ್ಕೆ ಅವಕಾಶ ಇದ್ದೇ ಅದ. ನೀವು ಪ್ರತಿ ಇಲೆಕ್ಷನ್ ಬರೋರ ಲಕ್ಷ್ಮೀಧರ್ ಗುಡಿಯಾಗ ಅದನ್ನೇ ಹೇಳಾರ, ಮತ್ ಜನ ಅದನ್ನೇ ಕೇಳೋದು, ಮತ್ತೆ ಹೊಸದಂದ್ರ ಮತ್ತೆ ಅದೇ ಹಳಿದ. ಈಗ ಬದಲಾವಣೆ ಕಾಲ ಸನ್ನಿಹಿತವಾಗಿದೆ. ಲಕ್ಷ್ಮೀ ದೇವರ ಮಣಿ ಎಲ್ಲಾರು ಮಣಿ ಬಾಗಿಲು ಮುಂದೆ ನಿಂತಾರ. ಹೆಂಗ್ ಜಡ್ಪಿ ಲಕ್ಷ್ಮಿ ಬಂದ ಈಗ ಬಾಗಿಲ್ನಾಗ ನಿಂತಾಳ. ಈಗ ತಗೊಳ್ಳೋರ ಹೊರಗೆ ಹಾಕೋರ. ಈಗ ಪಾಲಿಕೆ ಯಾಕೆ ಬರತ್ತ, ನಾ ಒಳಗ್ ಬರ್ತಾನ ಒಳಗ್ ಬರ್ತಾನ ನಿಂತಿರ್ತಾರಲ್ಲ ಪಾಲಿಕೆ ಅವ್ರ. ಹಂಗೆ ಪಾಲಿಕೆ ಈಗ ನಿಮ್ ಮನಿ ಮುಂದ್ ಬಂದ್ ನಿಂತಿದೆ. ಅದನ್ನ ತಗೊಂಡ್ರೆ ಎಲ್ಲಾ ಸಂಪೂರ್ಣವಾಗಿ ಸಮೃದ್ಧಿ ಆಗ್ತೈತೆ. ನಿಮಗ್ ಒಂದ್ ಕಡೆ ಇಲ್ಲ ಮತ್ತೊಂದ್ ಕಡೆ ಹೋಗಕ್ ಅವಕಾಶ ಇದೆ. ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವ್ ಇಷ್ಟೆಲ್ಲ ಲೀಡರ್ಗಳು, ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ಅಣ್ಣಾಸಾಬ್ ಜೊಲ್ಲೆ ಇರ್ಬೋದು, ಅಜ್ಜಪ್ಪ ಕಲ್ಲಟ್ಟಿ ಇರ್ಬೋದು, ಮೆಟ್ಕಾರ್ ಅವ್ರು ಇರ್ಬೋದು, ರಾಜೇಂದ್ರ ಪಾಟೀಲ್ ಇರ್ಬೋದು, ಎಲ್ಲರೂ ಕೂಡಿ. ಹಿಂದೆ 30 ವರ್ಷದಿಂದ ಇತಿಹಾಸ ತೆಗೆದು ನೋಡಿ ಏನಾಗಿದೆ ಅಂದ್ರೆ ಕುಸ್ತಿ ಆಡಕ್ ಒಬ್ಬೊಬ್ರು ಹೋಗ್ತಿರೋರು. ಈಗೇನ್ ಗೊತ್ತಲ್ಲ ಇಲ್ಲೆಲ್ಲ, ಈಗ ಹೆಸರು ಹೇಳಿದಾರೆಲ್ಲ ಒಬ್ಬೊಬ್ರು ಹೋಗ್ತಿರೋ, ಅವ್ರು ಸೋಲಿಸಿ ಕಳಿಸ್ತಿರೋ ಅವ್ರು. ಹೋಗೋ ತಡ ಅಲ್ಲ, ಅಲ್ಲೇ ಬಾಳೆಕಾಯಿ ಕೊಟ್ಟು ವಾಪಸ್ ಕಳಿಸೇ ಬಿಡ್ತಾರೆ. ನೀ ಕುಸ್ತಿ ಆಗಿ ಹೋಗಿಲ್ಲ, ನಡಿ ಬಾಳೆಕಾಯಿ ತಗೋ ನಡಿ ಅಂದಾರ, ಕುಸ್ತಿ ಕಣದಿಂದ ಕಳಿಸಿ ಬಿಡ್ತಾರೆ. ಈಗ ಹಂಗಿಲ್ಲ, ಎಲ್ಲಾರು ತಯಾರಾಗೇ ಬಂದಿದೆ. ಈಗ ಕುಸ್ತಿ ಆಡಕ್ ಎಲ್ಲಾರು ತಯಾರಾಗಿ ಬಂದಾರು. ನೀವು ನೋಡಾಕ್ ರೆಡಿ ಆಗ್ಬೇಕಷ್ಟ, ನೀವೆಲ್ಲ ನೋಡಾಕ್ ರೆಡಿ ಆಗ್ಬೇಕು. ಅದಕ್ಕೆ ಈ ಚುನಾವಣೆ ಸಣ್ಣದು ದೊಡ್ಡದು ಅವರು ಇವರು ಅದ್ರ ಪ್ರಶ್ನೆ ಇಲ್ಲ. ಇದು ಹುಕ್ಕೇರಿ ತಾಲೂಕಿನ ಬದಲಾವಣೆ. ಒಂದ್ಸರಿ ಬದಲಾವಣೆ ಮಾಡಿ ಏನಾಗೋಲ್ಲ, ಏನಾಗೋದೈತೆ? ಏನ್ 5 ವರ್ಷ ಕೊಡತ್ರಿ, ಈಗ ಸರಿ ಇಲ್ಲ ಅಂದ್ರೆ ಮುಂದಿನ ಸಲ ಮತ್ತೆ ಬದಲಾವಣೆ. ಈ ಚುನಾವಣೆಯಲ್ಲಿ ಈಗ ಅವ್ರ ಹಿಂದಿನವ್ರ ಸರಿ ಮಾಡ್ಲತ್ತ ನಾವ್ ಹೇಳತ್ತೆ. ಈಗ ಈ ಹೊಸ ಮಂಡಳಿ 3 ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ. ನಿಮ್ಮ ಊರಾಗ ನಮ್ಮ ರವಿ ಹಿಡ್ಕಲ್ ಅವ್ರ TC ಕುಡಿಸ್ಯಾರ. ಮೊದಲೆಲ್ಲ TC ತರಬೇಕಾದ್ರೆ ಎಲ್ಲಿ ಹೋಗ್ತೀರಿ ನೀವೆಲ್ಲ? ಈಗ TC ತರಕ್ ಯಾರು ಹೋಗಿರ್ 3 ತಿಂಗಳಾಗ? ಎಲ್ಲಿ ಹೋಗಿಲ್ಲ. ರಮೇಶ್ ಕತ್ತಿ ಅವ್ರು ಭಾಷಣ ಮಾಡ್ತಾರೆ, ನೀವು ಗೋಕಾಕ್ ಹೋಗ್ಬೇಕು, ನಿಪ್ಪಾಣಿಗೆ ಹೋಗ್ಬೇಕಂತ. ಎಲ್ಲಿ ಹೋಗ್ಯಾರ ನಿಪ್ಪಾಣಿಗೆ ಗೋಕಾಕ್ ಯಾರ? ಅದು ಹೋಗೋದು ಅವಶ್ಯಕತೆ ಇಲ್ಲ. ನಮ್ಗ ಅಲ್ಲಿ ಬಂದ್ ರಗಡ ಅಲ್ಲೇ ರಗಡ ಅಲ್ಲೇ ನಿಂತಿರ್ತಾರ. ಅವ್ರನ್ನ ಬಗ್ಗೆ ಹರ್ಸೋದು ನಮ್ಗೆ ಸಾಕಾಗಿದ್. ನಿಮ್ TC ಅವ್ರು ತಗೊಂಡ್ ನಾವೇನ್ ಮಾಡೋಣ? ಮಂದಿ ಎಕ್ಸ್ಟ್ರಾ ಇವ್ರ ಜೀಪ್ನಾಗ ಬರೋರ್ 10 ಮಂದಿ. ನಮಗ್ ನಿಮ್ TC ಇದನ್ನು ಇಲ್ಲೇ ಕೊಡ್ಬೇಕು, ಫೋನ್ ಹಚ್ಚಿರ ಬರ್ಬೇಕ ಅವ್ರು. ಈಗ ಅಲ್ಲಿ ರವಿ ಅವರು ಬಹಳಷ್ಟು ಜನ ಅವರ TC ಕುಣಿಸೋದು, ನಿರಂತರ ಜ್ಯೋತಿ ಒಂದ್ ಎರಡು ಕಂಬ ಇದ್ದಲ್ಲಿ ಕಂಬ ಕುಣಿಸೋದು, ಇವೆಲ್ಲ ಆಗ್ಯಾವ. ಅದಕ್ಕಾಗಿ ಬದಲಾವಣೆಗೆ ನೀವೆಲ್ಲ ಅವಕಾಶ ಕೊಡಬೇಕು. ನೀವು ಕೂಡ ಸುಮಾರು ಎಲ್ಲ ಊರಿಗೆ ಒಂದೊಂದ ಕಾಮಗಾರಿಯನ್ನು ಕೊಟ್ಟಿದ್ದೀವಿ. ಇದು ಪ್ರಾರಂಭ, ಇನ್ನು ಬಹಳ ಮಂದಿ ಕೊಡಬೇಕಾಯ್ತು. ಮತ್ತೆ ಇಷ್ಟಕ್ಕೆ ಮುಗಿತಂತಲ್ಲ, ಇನ್ನು ಕೊಡೋ ಶುರು ಆಯ್ತು. ನೀವ್ ಎಷ್ಟು ನಮ್ಮ ಮ್ಯಾಗ ಪ್ರೀತಿ ವಿಶ್ವಾಸ ತೋರಿಸ್ರಿ, ಅಷ್ಟು ಕೆಲಸ ಮಾಡ್ಲಿಕ್ಕೆ ನಮ್ಗೆ ಹುಮ್ಮಸ್ಸು.
ನೀವು ಕೆಲಸ ಮಾಡಿದ್ರೆ ನೀವು ನಮ್ಮ ಕಡೆ ಬಂದ್ರೆ ನಮಗೂ ಮಾಡ್ಲಿಕ್ಕೆ ಹುಮ್ಮಸ್ ಬರ್ತದೆ. ನಿನ್ನೆ ಪ್ರಾರಂಭ ಮಾಡಿದ್ವಿ. ನಿನ್ನೆ ಒಂದು ದಿವಸನಾಗ ಹತ್ರ ರಿಸಲ್ಟ್ ಸಿಕ್ಕಿದೆ. ಎಲ್ಲರೂ ಬಂದ್ರು, ಎಲ್ಲರೂ ಹೇಳಿದ್ರು, ಬಹಳ ಖುಷಿ ಪಟ್ರು. ಬಹಳ ದಿನದಿಂದ ನಮ್ಮ ಬೇಡಿಕೆ ಇತ್ತು, ಆಗಿರಕ್ಕಿಲ್ಲ. ಸೊ ನಮ್ಗೆ ಅನಿವಾರ್ಯ ಇತ್ತು. ನಿನ್ನೆ ಬಹಳ ಜನ ಎಕ್ಸ್ಪ್ರೆಸ್ ಮಾಡಿದಾರೆ ಅವರ ವಿಷಯಗಳನ್ನ. ಅದಕ್ಕೆ 15 ಮತ ಇದೆ. ಯಾರು ತಪ್ಪದೆ ಬಹಳ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ನೀವೆಲ್ಲ PKPS ಹಾಕಿದ್ರೆ ಸ್ವಲ್ಪ ಅದಕ್ಕೆ ಅನುಭವ ಇದೆ ನಿಮ್ಗೆಲ್ಲ. PKPS ಮಾಡಿದಾರೆ ನೀವೆಲ್ಲ. ಸೊ ಅದೇ ಮಾದರಿಯಲ್ಲಿ ಇದು ಕೂಡ 6 ಮತಪತ್ರಗಳ ಸಪರೇಟ್ ಇದೆ. ಸೊ ಒಟ್ಟು 15 ಜನ ಆಯ್ಕೆ ಮಾಡಬೇಕಾಗಿದೆ. ಇನ್ನು ಯಾರು ಕೆಲಸ ಮಾಡ್ತಾರ ಅವ್ರ ಪರವಾಗಿ ಹುಕ್ಕೇರಿ ತಾಲೂಕಿನ ಜನ ಇರಬೇಕು. ಇನ್ನು ಭಾಷಣ ಕೇಳುವಂತ ಯುಗ ಇಲ್ಲಿಗೆ ನಿಲ್ಲಬೇಕು, ಮುಕ್ತಾಯ ಆಗ್ಬೇಕಂತ ನಾವೆಲ್ಲ ನಾಯಕರು, ಎಲ್ಲ ಮುಖಂಡರು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋಕೆ ಬಂದಿದ್ದೇವೆ. ಅಪ್ಪನಗೌಡ ಪಾಟೀಲ್ ಅವರ ಹೆಸರಿನ ಮೇಲೆ ಈ ಪ್ಯಾನಲ್ ಮಾಡಿದ್ದೇವೆ. ಈ ಪ್ಯಾನಲ್ಗೆ ತಾವು ಸಹಕಾರ ಮಾಡ್ಬೇಕಂತೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.